ಮಧ್ಯಪ್ರಾಚ್ಯದಲ್ಲಿ ಪರಿಸ್ಥಿತಿ ಮತ್ತಷ್ಟು ಭೀಕರವಾಗಿದೆ. ಇರಾನ್ ನಡೆಯಿಂದ ಇಸ್ರೇಲ್ ರೊಚ್ಚಿಗೆದ್ದಿದ್ದು, ಇರಾನ್ ಮೇಲೆ ಪ್ರತಿದಾಳಿ ನಡೆಸಲು ರಣತಂತ್ರ ರೂಪಿಸುತ್ತಿದೆ. ಈಗಾಗಲೇ ಇರಾನ್ಗೆ ಬಿಗ್ ಎಚ್ಚರಿಕೆಯನ್ನು ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ನೀಡಿದ್ದಾರೆ. ನಮ್ಮ ಮೇಲೆ ದಾಳಿ ನಡೆಸಿ ನೀವು ತಪ್ಪು ಮಾಡಿಬಿಟ್ಟಿದ್ದೀರಿ, ಮುಟ್ಟಿ ನೋಡಿಕೊಳ್ಳುವಂತೆ ನಾವು ಉತ್ತರ ಕೊಡ್ತೀವಿ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಇರಾನ್ನ ಪರಮಾಣು ಕೇಂದ್ರ ಮತ್ತು ತೈಲ ಸೌಕರ್ಯಗಳನ್ನು ಇಸ್ರೇಲ್ ಟಾರ್ಗೆಟ್ ಮಾಡಿದ್ದು, ಇರಾನ್ಗೆ ದೊಡ್ಡ ಶಾಕನ್ನು ನೀಡಲು ಮುಂದಾಗಿದೆ. ಆದರೆ ಇರಾನ್ ತೈಲ ಕೇಂದ್ರಗಳ ಮೇಲೆ ದಾಳಿ ನಡೆದರೆ ಇಡೀ ವಿಶ್ವವೇ ಸಂಕಷ್ಟಕ್ಕೆ ಸಿಲುಕುವ ನಿರೀಕ್ಷೆ ಇದೆ. ಆದ್ದರಿಂದ ಅಮೆರಿಕ ಇಸ್ರೇಲ್ ನಡೆಗೆ ವಿರೋಧ ವ್ಯಕ್ತಪಡಿಸಿದ್ದು, ಇಸ್ರೇಲ್ ಈಗ ಏನು ಮಾಡುತ್ತದೆ ಎಂಬ ಕುತೂಹಲ ಸೃಷ್ಟಿಯಾಗಿದೆ. ಇಸ್ರೇಲ್ ಬಿಗ್ ಪ್ಲಾನ್ಗೆ ನೋ ಎಂದ ಅಮೆರಿಕ, ಅಮೆರಿಕದ ದಯೆಯಿಂದ ಬದುಕುಳಿತ ಇರಾನ್. ಹೌದು, ಇರಾನ್ ಮೇಲೆ ಪ್ರತೀಕಾರಕ್ಕೆ ಇಸ್ರೇಲ್ ಆತುರೆಯುತ್ತಿದೆ. ಈ ನಡುವೆ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ನಡೆಗೆ ಅಮೆರಿಕ ವಿರೋಧ ವ್ಯಕ್ತಪಡಿಸಿದೆ. ಇರಾನ್ನ ನ್ಯೂಕ್ಲಿಯರ್ ಹಾಗೂ ತೈಲ ಕೇಂದ್ರಗಳ ಮೇಲೆ ದಾಳಿ ನಡೆಸುವ ಇಸ್ರೇಲ್ ಪ್ಲಾನಿಗೆ ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ ವಿರೋಧ ವ್ಯಕ್ತಪಡಿಸಿದ್ದಾರೆ. ಅದಲ್ಲದೆ ಇಸ್ರೇಲ್ ತಾಳ್ಮೆಯಿಂದ ವರ್ತಿಸಬೇಕು ಎಂದು ಬೈಡೆನ್ ಹೇಳಿದ್ದಾರೆ. ಇಸ್ರೇಲ್ಗೆ ತನ್ನನ್ನು ತಾನು ರಕ್ಷಿಸಿಕೊಳ್ಳುವ ಹಕ್ಕು ಖಂಡಿತ ಇದೆ, ಆದರೆ ತಾಳ್ಮೆಯಿಂದ ಅದು ವರ್ತಿಸಬೇಕು ಎಂದು ಅಮೆರಿಕ ಅಧ್ಯಕ್ಷರು ಸಲಹೆ ನೀಡಿದ್ದಾರೆ. ಇದರಿಂದ ಇರಾನ್ಗೆ ಜೀವ ಬಂದಂತಾಗಿದ್ದು, ಅಮೆರಿಕದ ವಿರೋಧ ಧಿಕ್ಕರಿಸಿ ನನ್ನ ಅಣುಸ್ಥಾವರ, ತೈಲ ಕೇಂದ್ರಗಳ ಮೇಲೆ ಇಸ್ರೇಲ್ ದಾಳಿ ಮಾಡಲ್ಲ ಎಂಬ ಧೈರ್ಯ ಬಂದಂತೆ ಕಾಣ್ತಿದೆ. ಇನ್ನು ಇರಾನ್ ಮೇಲೆ G7 ರಾಷ್ಟ್ರಗಳು ಆರ್ಥಿಕ ನಿರ್ಬಂಧಗಳನ್ನು ಹೇರುವ ಬಗ್ಗೆಯೂ ಬೈಡೆನ್ ಮಾತನಾಡಿದ್ದಾರೆ. ಫೋನ್ ಕಾಲ್ನಲ್ಲಿಯೇ G7 ರಾಷ್ಟ್ರಗಳ ಮುಖ್ಯಸ್ಥರ ಜೊತೆ ಸಭೆ ನಡೆಸಿದ ಬೈಡೆನ್ ಇರಾನ್ ಮೇಲೆ ಆರ್ಥಿಕ ನಿರ್ಬಂಧಗಳನ್ನು ವಿಧಿಸುವ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಶೀಘ್ರದಲ್ಲಿಯೇ ಈ ಬಗ್ಗೆ ನಿರ್ಧಾರವನ್ನು G7 ತೆಗೆದುಕೊಳ್ಳಲಿದೆ. ಅದಲ್ಲದೆ ಇರಾನ್ ಮೇಲೆ ಇಸ್ರೇಲ್ ದಾಳಿ ನಡೆಸುವುದಕ್ಕೆ ಎಲ್ಲ G7 ರಾಷ್ಟ್ರಗಳು ಒಪ್ಪಿಗೆ ನೀಡಿದ್ದು, ದಾಳಿ ಸರಿಯಾದ ರೀತಿಯಲ್ಲಿ ಇರಲಿ ಎಂದು ಹೇಳಿದೆ ಎಂದು ತಿಳಿದು ಬಂದಿದೆ. ಇರಾನ್ ಮೇಲೆ ಆರ್ಥಿಕ ನಿರ್ಬಂಧ ಹೇರಿದ್ರೆ ಚೀನಾ ಸೇರಿ ಇತರ ರಾಷ್ಟ್ರಗಳು G7 ರಾಷ್ಟ್ರಗಳ ಮೇಲೆ ಆರ್ಥಿಕ ನಿರ್ಬಂಧ ವಿಧಿಸುವ ಸಾಧ್ಯತೆಯೂ ಇದೆ. ಇರಾನ್ಗೆ ಏಪ್ರಿಲ್ಗಿಂತ ದೊಡ್ಡ ಪಾಠ ಕಲಿಸಲು ಯತ್ನ, ಟಾರ್ಗೆಟ್ಗಳನ್ನು ಫೈನಲ್ ಮಾಡ್ತಿರೋ ಇಸ್ರೇಲ್. ಏಪ್ರಿಲ್ನಲ್ಲಿಯೂ ಇರಾನ್ ಇಸ್ರೇಲ್ ಮೇಲೆ ದಾಳಿ ನಡೆಸಿತ್ತು. ಆಗ ಇಸ್ರೇಲ್ನ ಪ್ರತಿಕ್ರಿಯೆ ನೋಡಿ ಇರಾನ್ ಬೆರಗಾಗಿತ್ತು. ಈಗ ಇಸ್ರೇಲ್ ಮೇಲೆ 180ಕ್ಕೂ ಹೆಚ್ಚು ಕ್ಷಿಪಣಿಗಳಿಂದ ಇರಾನ್ ದಾಳಿ ನಡೆಸಿದೆ. ಇದಕ್ಕೆ ಪ್ರತೀಕಾರವಾಗಿ ಅದಕ್ಕಿಂತಲೂ ದೊಡ್ಡ ಪ್ರಮಾಣದ ದಾಳಿ ನಡೆಸಲು ಇಸ್ರೇಲ್ ಮುಂದಾಗಿದೆ. ಪರಮಾಣು ಹಾಗೂ ತೈಲ ಕೇಂದ್ರಗಳ ಮೇಲೆ ದಾಳಿ ಬೇಡ ಎಂದಿರೋದ್ರಿಂದ ಇಸ್ರೇಲ್ ಈಗ ಬೇರೆ ಟಾರ್ಗೆಟ್ಗಳನ್ನು ಅಂತಿಮಗೊಳಿಸಬೇಕಿದೆ. ಆದ್ದರಿಂದ ಅಮೆರಿಕದ ಜೊತೆ ನಿರಂತರವಾಗಿ ಇಸ್ರೇಲ್ ಚರ್ಚೆ ನಡೆಸುತ್ತಿದೆ. ಈ ಅಕ್ಟೋಬರ್ 7ಕ್ಕೆ ಇಸ್ರೇಲ್ ಹಾಗೂ ಹಮಾಸ್ ಯುದ್ಧ ಶುರುವಾಗಿ ಒಂದು ವರ್ಷ ಆಗಲಿದ್ದು, ಅಂದೇ ಇರಾನ್ ಮೇಲೆ ಪ್ರತೀಕಾರದ ದಾಳಿ ನಡೆಸುವ ಸಾಧ್ಯತೆ ಇದೆ.
ಪರಮಾಣು ಸ್ಥಾವರ ಹಾಗೂ ತೈಲ ಕೇಂದ್ರಗಳನ್ನು ಬಿಟ್ಟು ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ಸ್ ಕಾರ್ಪ್ಸ್ನ ಇರಾನ್ ನೌಕಾನೆಲೆಗಳು ಹಾಗೂ ನೌಕಾ ಸೌಕರ್ಯಗಳನ್ನು ಇಸ್ರೇಲ್ ಟಾರ್ಗೆಟ್ ಮಾಡುವ ಸಾಧ್ಯತೆ ಇದೆ. ಅದರ ಜೊತೆ ಇರಾನ್ನ ರಾಜಧಾನಿ ಟೆಹರಾನ್ ಹಾಗೂ ಬಂದರು ನಗರಿ ಬಂದರ್ ಇ ಬುಶೀರನ್ನು ಗುರಿಯಾಗಿಸಿಕೊಂಡು ಇಸ್ರೇಲ್ ದಾಳಿ ಮಾಡುವ ನಿರೀಕ್ಷೆ ಇದೆ. ಇದರ ಜೊತೆ ಹೆಜ್ಬುಲ್ಲಾ ಹಾಗೂ ಹಮಾಸ್ ನಾಯಕರನ್ನ ಮುಗಿಸಿದ ರೀತಿಯೇ IRGCಯ ನಾಯಕರನ್ನು ಕೂಡ ಟಾರ್ಗೆಟ್ ಮಾಡಿ ಒಡೆದುರುಳಿಸುವ ಕೆಲಸವನ್ನ ಇಸ್ರೇಲ್ ಮಾಡಲಿದೆ ಎನ್ನಲಾಗಿದೆ. ಈ ಹಿನ್ನೆಲೆ ಇರಾನ್ನ supreme leader Ayatollah Ali Khamenei ಭಾರೀ ಭದ್ರತೆ ಇರುವ ಅಜ್ಞಾತ ಸ್ಥಳಕ್ಕೆ ತೆರಳಿದ್ದಾರೆ. ರಷ್ಯಾದ ಶಸ್ತ್ರಾಸ್ತ್ರ ಡಿಪೋ ಮೇಲೆ ಇಸ್ರೇಲ್ ದಾಳಿ. ರಷ್ಯಾವನ್ನು ಕೆಣಕಿತ ಬೆಂಜಮಿನ್ ನೇತನ್ಯಾಹು ಪಡೆ. ಇದರ ನಡುವೆ ಲೆಬನಾನ್ನಲ್ಲಿ ಇಸ್ರೇಲ್ನ 8 ಜನ ಸೈನಿಕರು ಸಾವನ್ನಪ್ಪಿದ್ದು, ಇಸ್ರೇಲ್ ಹೆಜ್ಬುಲ್ಲಾ ಮೇಲಿನ ಕಾರ್ಯಾಚರಣೆಯನ್ನು ಮುಂದುವರಿಸಿದೆ. ಲೆಬನಾನ್ನಲ್ಲಿ ವೃದ್ಧರಿಗೆ ಸಹಾಯ ಮಾಡಲು ಹೋಗಿ ಅಮೆರಿಕದ ನಾಗರಿಕರೊಬ್ಬರು ಸಾವನ್ನಪ್ಪಿದ್ದಾರೆ. ಇನ್ನು ಇರಾನ್ ಹಾಗೂ ಹೆಜ್ಬುಲ್ಲಾ ಜೊತೆ ಸೆಣಸುತ್ತಿರುವ ಇಸ್ರೇಲ್ ಸಿರಿಯಾ ಮೇಲೂ ಕೂಡ ದಾಳಿ ಮುಂದುವರಿಸಿದೆ. ಸಿರಿಯಾದ ಪಶ್ಚಿಮ ಕರಾವಳಿಯಲ್ಲಿರುವ ಜೂಬ್ಲೆ ಬಳಿ ಇದ್ದ ರಷ್ಯಾದ ಶಸ್ತ್ರಾಸ್ತ್ರ ಸಂಗ್ರಹಾಗಾರದ ಮೇಲೆ ಇಸ್ರೇಲ್ ದಾಳಿ ನಡೆಸಿದೆ. ಇದು ಇತ್ತೀಚೆಗೆ ನಡೆದ ದೊಡ್ಡ ದಾಳಿಯಾಗಿದ್ದು, ಈ ಮೂಲಕ ರಷ್ಯಾವನ್ನು ಕೂಡ ಇಸ್ರೇಲ್ ಕೆಣಕಿದ್ದು, ಮೂರನೇ ಮಹಾಯುದ್ಧಕ್ಕೆ ಇಸ್ರೇಲ್ ಮುನ್ನುಡಿ ಬರೆಯುತ್ತಾ ಎಂಬ ಅನುಮಾನ ಕೂಡ ಮೂಡ್ತಿದೆ. ಒಟ್ನಲ್ಲಿ ಇಸ್ರೇಲ್ ಹಾಗೂ ಇರಾನ್ ನಡುವಿನ ಸಂಘರ್ಷ ಇಡೀ ಜಗತ್ತಿಗೆ ಆತಂಕ ತಂದಿದೆ. ಆದ್ದರಿಂದಲೇ ಇಸ್ರೇಲನ್ನು ಬೆಂಬಲಿಸುತ್ತಿರುವ ಅಮೆರಿಕ ಕೂಡ ಇಸ್ರೇಲ್ನ ಆಕ್ರಮಣಕಾರಿ ನಡೆಗೆ ಬ್ರೇಕ್ ಹಾಕಲು ಮುಂದಾಗಿದೆ. ಆದರೆ ಇಸ್ರೇಲ್ನ ಪ್ರತೀಕಾರ ಹೇಗಿರುತ್ತೆ ಅನ್ನೋದರ ಮೇಲೆ ಮೂರನೇ ಮಹಾಯುದ್ಧದ ಭವಿಷ್ಯ ನಿಂತಿರುವಂತೆ ಕಾಣ್ತಿದೆ.